ದಯಮಾಡಿ, ಇವರ ಬೇಡಿಕೆ ಅತ್ಯಂತ ಸಮಂಜಸವಾಗಿದೆ. ಈ ಬೇಡಿಕೆಗೆ ಮಾನ್ಯ ಮಾಡಲೇಬೇಕು. ತಾರ್ಕಿಕ ಅಂತ್ಯ ಕಾಣುವ ಕಾರಣಕ್ಕಾಗಿ ಕಳೆದ ನಲವತ್ಮೂರು ದಿನಗಳಿಂದ ಈ ಹೋರಾಟ ಈ ರಾಜ್ಯದಾದ್ಯಂತ ನಡೀತಾ ಇದೆ. ವಿದ್ಯಾರ್ಥಿಗಳು ನಮ್ಮ ಪರ ಇದ್ದಾರೆ, ಪೋಷಕರು ನಮ್ಮ ಪರ ಇದ್ದಾರೆ, ಇಡೀ ಸಮಾಜ ನಮ್ಮ ಪರ ಇದೆ. ಹತ್ತಾರು ವರ್ಷಗಳಿಂದ ನಿರಂತರ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಈ ಅತಿಥಿ ಉಪನ್ಯಾಸಕರಿಗೆ ಸೇವಾ ಭದ್ರತೆ ಕೊಡಬೇಕು ಅನ್ನುವಂಥದ್ದು ಎಲ್ಲರ ಆಗ್ರಹ ಆಗಿದೆ. ನೀವೇ ಹೇಳಿದ್ರಲ್ಲ ಸ್ವಾಮಿ, ಒಂದು ನೂರು ಕೋಟಿ ಎತ್ತಿಟ್ರೆ ಅತಿಥಿ ಉಪನ್ಯಾಸಕರ ಸಮಸ್ಯೆ ಪರಿಹಾರ ಆಗ್ಬಿಡುತ್ತೆ ಅಂತೇಳಿ. ಅದು ಮುಂದಿನ ಪ್ಯಾರಾದಲ್ಲಿದೆ. ಆ ಎತ್ತಿಡುವ ಅಧಿಕಾರ ಈಗ ನಿಮ್ ಕೈಲೇ ಇದೆ. ನೀವು ಮುಖ್ಯಮಂತ್ರಿಗಳು ಅಷ್ಟೇ ಅಲ್ಲ, ಹಣಕಾಸು ಸಚಿವರು ಹೌದು. ಯಾರ ನೆರವು ಬೇಕಾಗಿಲ್ಲ ನಿಮ್ಗೆ, ಒಂದು ಸಹಿ ಅಷ್ಟೇ ಬೇಕು, ಇಚ್ಛಾಶಕ್ತಿ ಅಷ್ಟೇ ಬೇಕು, ನೀವು ಇತಿಹಾಸಕ್ಕೆ ಸೇರ್ತೀರಿ. ದೇವೇಗೌಡರು ಪಾರ್ಟ್ ಟೈಮ್ ಲೆಕ್ಚರ್ಸ್ ನ ಕಾಯಂ ಮಾಡಿದ್ಮೇಲೆ ನಿಮ್ಮನ್ ಕಾಯಂ ಮಾಡಕ್ಕೆ ಏನಪ್ಪ ಅಡ್ಡಿ? ನೀವು ದೇವೇಗೌಡರು ಶಿಷ್ಯರಾಗಿ ಬೆಳೆದವರು ಸಿದ್ದರಾಮಯ್ಯನವರೇ. ನೀವು ದೇವೇಗೌಡರ ಹಾದಿಯಲ್ಲಿ ಒಂದು ಇತಿಹಾಸ ಸೃಷ್ಟಿ ಮಾಡಿ. ಎಷ್ಟು ದಿನ ಇವರು ಗೋಳಿಕೋತೀರಿ? ಎಷ್ಟು ದಿನ ಇವರು ಆತಂಕದಲ್ಲಿ ಬದುಕಲಿ ಬಿಟ್ಟು ಮಾಡಿದ್ರೆ ಪೂರ್ಣವರೇ ನಿಮ್ಮ ಮೇಲೆ ಬೀಳಲ್ಲ ಸಿದ್ದರಾಮಯ್ಯನವರೇ. ಯು ಜಿ ಸಿ ಶೇಕಡ ಐವತ್ತು ಭಾಗವನ್ನು ಭರಿಸ್ತದೆ. ಇಲ್ಲ, ಗೊಂದಲ ಇದೆ. ಪ್ರಕಾಶ್ ಅವರು ಐವತ್ತು ಅಂತಾರೆ, ನೀವು ಎಪ್ಪತ್ತೈದು ಅಂತೀರಿ. ಇವರು ಸ್ವಲ್ಪ ಅಧಿಕೃತ, ಅವರು ಕಾಯಂ ಆಗಿರೋರು, ನಾವು ನೀವು ಕಾಯಂ ಆಗ್ಬೇಕಾಗಿರೋರು. ಹಾಗಾಗಿ ಯು ಜಿ ಸಿ ಶೇಕಡ ಐವತ್ತು ಭಾಗವನ್ನ ಕಾಯಂ ಆದ ಎಲ್ಲ ಅತಿಥಿ ಉಪನ್ಯಾಸಕರಿಗೆ ಭರಿಸಲಿದೆ. ನಿಮ್ಗೆ ಉಳಿತಾಯ ಆಗ್ತದೆ ಸ್ವಾಮಿ. ನೀವೇನೋ ನೂರೈವತ್ತು ಕೋಟಿ ಎತ್ತಿಡ್ಬೇಕು ಅಂದ್ರೆ ಅಷ್ಟು ಬೇಡ, ನಮ್ಗೆ ಎಪ್ಪತ್ತೈದು ಕೋಟಿ ಎತ್ತಿಟ್ಬಿಡಿ ಸಾಕು, ಇನ್ನು ಉಳಿಕೆದ ಯು ಜಿ ಸಿ ಭರಿಸ್ತದೆ. ನನ್ನ ಕೋರಿಕೆ, ನೀವು ಸದನದಲ್ಲಿ ಅವತ್ತು ಹೋರಾಟ ಮಾಡಿದ್ರಲ್ಲ, ಇದ್ಯಾವ ದೊಡ್ಡ ಕೆಲಸ ನಿರ್ಣಯ ಮಾಡ್ರಿ ಅಂತ ಹೇಳಿ. ಈಗ ಅಧಿಕಾರ ನಿಮ್ಗೆ ಕೊಟ್ಟಿದ್ದೀವಲ್ಲ, ದಯಮಾಡಿ ಮಾಡಿ ಸ್ವಾಮಿ, ದಯಮಾಡಿ ಮಾಡಿ.
ಎಷ್ಟು ದಿನ ಅತಂತ್ರದಲ್ಲಿ ಅತಿಥಿ ಉಪನ್ಯಾಸಕರು ಬದುಕಬೇಕು, ದಿನಗಳನ್ನು ಎಣಿಸ್ಬೇಕು? ಇದು ಅಮಾನವೀಯ, ಇದು ಘೋರ ಅನ್ಯಾಯ. ಒಂದು ವರ್ಷನ, ಎರಡು ವರ್ಷನ, ಹತ್ತು ಹದಿನೈದು ನಮ್ಮ ಜಿ ವಿ ರಮೇಶ್ ಇದ್ದಾರೆ ಮಂಡ್ಯದವರು, ಇನ್ನು ಒಂದು ವರ್ಷಕ್ಕೆ ಒಂದೂವರೆ ವರ್ಷಕ್ಕೆ ರಿಟೈರ್ ಆಗ್ತವ್ರೆ. ಬದುಕುದ್ದಕ್ಕೂ ಗೆಸ್ಟ್ ಲೆಕ್ಚರರೇ. ಇಪ್ಪತ್ತೆಂಟು ವರ್ಷ ಬರೀ ಗೆಸ್ಟ್ ಲೆಕ್ಚರರ್. ಈ ಎಲ್ಲಾದ್ರೂ ಉಂಟೆ ಈ ಭೂಮಿ ಮೇಲೆ? ಹಾಗಾಗಿ ನಿಮ್ಮ ಹೋರಾಟ ಅತ್ಯಂತ ಸಮಂಜಸವಾಗಿದೆ, ನ್ಯಾಯೋಚಿತವಾಗಿದೆ. ನಾನು ಮುಖ್ಯಮಂತ್ರಿಗಳಲ್ಲಿ ನಮಸ್ಕಾರ ಮಾಡಿ ಕೇಳ್ತೇನೆ, ಇವರೆಲ್ಲರ ಆಗ್ರಹಪೂರ್ವ ಬೇಡಿಕೆ ನೀವು ಈಡೇರಿಸಲೇಬೇಕಾದಂಥದ್ದು. ಈ ಸವಾಲನ್ನು ಸ್ವೀಕಾರ ಮಾಡಬೇಕು, ಇವರ ಬೇಡಿಕೆಯನ್ನು ಈಡೇರಿಸಬೇಕು. ಕಾಯಮಾತಿ ಇಲ್ಲ ಸೇವಾ ಭದ್ರತೆ, ಕಾಯಮಾತಿ. ಎರಡ್ ಸಲ ಹೇಳ್ರಪ್ಪ, ಮೂರ್ ಸಲ ಹೇಳ್ರಪ್ಪ, ಕಾಯಮಾತಿ, ಕಾಯಮಾತಿ.